ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ಎಂಟನೇ ತರಗತಿಯ ಎಫ್ ಎ ನಾಲ್ಕರ ಪರೀಕ್ಷೆ, ಅದು ಬಂದ್ಬಿಟ್ಟು ಫೆಬ್ರವರಿ ಸೆಕೆಂಡ್ ವೀಕಲ್ಲಿ ಮಾಡ್ತಾರೆ. ಸೊ ಅದರಲ್ಲಿ ಎಂಟನೇ ತರಗತಿಯ ಸೈನ್ಸಲ್ಲಿ ಇವತ್ತು ಕ್ವಶನ್ ಪೇಪರನ್ನು ಒಂದು ಮಾಡೆಲ್ ಕೀ ಆನ್ಸರ್ ಆಗಿ ತಂದಿದ್ದೀನಿ. ಸೊ ಬೇರೆ ಎಲ್ಲ ವಿಷಯಗಳ ವಿಡಿಯೋಗಳ ಸಹಿತ ಲೈನ್ ಅಪ್ ಮಾಡ್ತಾರೆ, ಅವುಗಳನ್ನು ಸಹಿತ ನೋಡಿ. ನಿಮ್ಮ ಆಲ್ರೆಡಿ ಮೌಲ್ಯಾಂಕನ ಪರೀಕ್ಷೆ ಆಗಿರ್ಬೋದು, ನಿಮ್ಮ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಕೀ ಆನ್ಸರ್ಗಳನ್ನು ಸಹಿತನೂ ಕೂಡ ಹಾಕಿದ್ದೀವಿ, ಅವುಗಳನ್ನು ನೋಡಿ. ಅವೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಇದಾವೆ. ಸೊ ನೋಡಿದ ಮೇಲೆ ವಿಡಿಯೋನ ಲೈಕ್ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಷಯ ವಿಜ್ಞಾನ ತರಗತಿ ಎಂಟು, ಒಟ್ಟು ಅಂಕಗಳು ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಧನಾ ಪರೀಕ್ಷೆ ನಾಲ್ಕು ಮಾದರಿ ಉತ್ತರ ಸಹಿತ. ಭಾಗ ಎ ಭೌತಶಾಸ್ತ್ರ ವಿಭಾಗದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ ಹೇಗಿದ್ದಾವೆ ಅಂತ. ಮೊದಲ ಪ್ರಶ್ನೆ, ಸರಿಯಾದ ಉತ್ತರ ಆರಿಸಿ ಬಿಟ್ಟ ಸ್ಥಳ ತುಂಬಬೇಕು. ಒಂದೇ ಒಂದು ಪ್ರಶ್ನೆ ಇದೆ ಒಂದಂಕಕ್ಕೆ. ಭೂಮಿಯ ಅಕ್ಷದ ದಿಕ್ಕಿನಲ್ಲಿ ನೆಲೆಸಿರುವ ಹಾಗೂ ಚಲಿಸದಂತೆ ಕಾಣುವ ನಕ್ಷತ್ರ ಕೇಳಿದರೆ ಸರಿಯಾದ ಉತ್ತರ ಧ್ರುವ. ಇನ್ನು ಎರಡನೇ ಪ್ರಶ್ನೆ, ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕೆ ಕೇಳಿದ್ರು, ಅದು ಕೂಡ ಒಂದಂಕದ ಪ್ರಶ್ನೆ, ಒಂದೇ ಒಂದು ಇದೆ. ಪರಿಭ್ರಮಣ ಕಾಲ ಮತ್ತು ಭ್ರಮಣ ಕಾಲ ಎಂದರೇನು? ನೋಡಿ, ಪರಿಭ್ರಮಣ ಕಾಲ ಅಂದ್ರೆ ಸೂರ್ಯನ ಸುತ್ತ ಪರಿಭ್ರಮಿಸಲು ಗ್ರಹಗಳು ತೆಗೆದುಕೊಳ್ಳೋ ಕಾಲ. ಇನ್ನ ಎಸ್ ಭ್ರಮಣ ಕಾಲ ಅಂದ್ರೆ ಗ್ರಹ ತನ್ನ ಸುತ್ತ ತಾನೇ ಒಮ್ಮೆ ತಿರುಗಲು ತೆಗೆದುಕೊಳ್ಳೋ ಸಮಯವನ್ನ ಭ್ರಮಣ ಕಾಲ ಅಂತ ಕರಿತೀವಿ. ಇನ್ನ ಮುಂದಿನ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಎಸ್ ಎರಡಂಕದ ಪ್ರಶ್ನೆ, ಯುರೇನಸ್ ಗ್ರಹದ ವಿಶೇಷತೆಗಳೇನು ಅಂತ ಕೇಳಿದ್ದಾರೆ. ನೋಡಿ, ಯುರೇನಸ್ ಗ್ರಹ ಅಂತಕ್ಕಂಥದ್ದು ಪೂರ್ವದಿಂದ ಪಶ್ಚಿಮಕ್ಕೆ ಭ್ರಮಿಸ್ತದೆ. ಎರಡನೇ ವಿಶೇಷತೆ, ಇದರ ಭ್ರಮಣೆಯ ಅಕ್ಷ ಅತಿ ಹೆಚ್ಚು ಬಾಗಿದೆ ಅಂತಕ್ಕಂಥದ್ದು ಇತ್ತು. ಇನ್ನು ಮೂರಂಕದ ಒಂದು ಪ್ರಶ್ನೆ ಕೇಳಿದ್ದಾರೆ ನೋಡಿ. ಮೊದಲ ಪ್ರಶ್ನೆ ಇದೆ ಎದಲ್ಲಿ, ಸೂರ್ಯನನ್ನು ಅಧ್ಯಯನ ಮಾಡಲು ಭಾರತ ಉಡಾವಣೆ ಮಾಡಿದ ಕೃತಕ ಉಪಗ್ರಹವನ್ನು ಹೆಸರಿಸಿರಿ. ಅದು ಇರ್ತಕ್ಕಂಥ ಕೃತಕ ಉಪಗ್ರಹ ಆದಿತ್ಯ ಎಲ್ ಒನ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಅದರಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ ಬಿದಲ್ಲಿ, ಕೃತಕ ಉಪಗ್ರಹಗಳ ಪ್ರಾಯೋಗಿಕ ಉಪಗ್ರಹಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಹವಾಮಾನದ ಮುನ್ಸೂಚನೆ ಪಡೆಯಲು, ದೂರದರ್ಶನ ಮತ್ತು ರೇಡಿಯೋ ಸಂಕೇತಗಳನ್ನು ಕಳುಹಿಸಲು, ದೂರ ಸಂಪರ್ಕ ಮತ್ತು ದೂರ ಸಂವೇದಿ ವ್ಯವಸ್ಥೆಯಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಕೃತಕ ಉಪಗ್ರಹಗಳನ್ನ ಪ್ರಾಯೋಗಿಕವಾಗಿ ಉಪಯೋಗವನ್ನ ಮಾಡ್ತಾರೆ. ಇಷ್ಟು ಭೌತಶಾಸ್ತ್ರದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಇತ್ತು. ಇನ್ನು ರಸಾಯನಶಾಸ್ತ್ರಕ್ಕೆ ಹೋಗೋಣ. ಇಲ್ಲಿ ಎರಡಂಕದ ಡೈರೆಕ್ಟ್ ಕ್ವಶನ್ ಕೇಳಿದ್ದಾರೆ ಏಳನೇ ಪ್ರಶ್ನೆಯಲ್ಲಿ, ವಿದ್ಯುತ್ ಲೇಪನವನ್ನ ತೋರಿಸುವ ಸರಳ ವಿದ್ಯುತ್ ಮಂಡಲದ ಅಂದವಾದ ಚಿತ್ರ ಬರೆದು ಭಾಗಗಳನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ತಾಮ್ರದ ಪಟ್ಟಿ ಇದೆ, ಓಕೆನಾ? ಇದು ತಾಮ್ರದ ಪಟ್ಟಿ, ಇದು ತಾಮ್ರದ ಸಲ್ಫೇಟ್ ದ್ರಾವಣ. ಸೊ ಇದರ ಭಾಗಗಳನ್ನ ಗುರುತಿಸಿ ಅಂದವಾದ ಚಿತ್ರವನ್ನ ಬರೆದ್ರೆ ಎರಡು ಅಂಕ ಕೊಡ್ತಾರೆ. ಇನ್ನು ಮುಂದಿನ ಪ್ರಶ್ನೆ ಇತ್ತು ನೋಡಿ ನಾಲ್ಕು ಅಂಕಕ್ಕೆ. ಅದರಲ್ಲಿ ಎ ಪ್ರಶ್ನೆ ಇದೆ, ವಿದ್ಯುತ್ ಲೇಪನ ಎಂದರೇನು? ಸೇತುವೆ ಮತ್ತು ಸ್ವಯಂಚಾಲಿತ ವಾಹನಗಳಲ್ಲಿ ಉಪಯೋಗಿಸಲಾದ ಕಬ್ಬಿಣಕ್ಕೆ ಸತುವಿನ ತೆಳುವಾದ ಲೇಪನ ಮಾಡ್ತಾರೆ ಏಕೆ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ಒಂದೊಂದಾಗಿ ಉತ್ತರವನ್ನ ನೋಡ್ತಾ ಹೋಗೋಣ.
ನೋಡಿ, ಯಾವುದೇ ಲೋಹದ ಪದರನ್ನ ಬೇರೊಂದು ವಸ್ತುವಿನ ಮೇಲೆ ವಿದ್ಯುತ್ ಶಕ್ತಿ ಸಹಾಯದಿಂದ ಲೇಪಿಸ್ತಕ್ಕಂಥ ಕಾರ್ಯಕ್ಕೆ ಏನಂತ ಕರೀತಾರಪ್ಪ ಅಂದ್ರೆ ವಿದ್ಯುತ್ ಲೇಪನ ಅಂತ ಕರೀತಾರೆ. ಅಂದ್ರೆ ಇದರಿಂದ ಕಬ್ಬಿನ ಬೇಗ ಸಂಕ್ಷಾರಣಗೊಳ್ಳುವುದನ್ನ ಮತ್ತೆ ತುಕ್ಕು ಹಿಡಿಯೋದನ್ನ ಏನ್ ಮಾಡ್ತದಪ್ಪ ಅಂದ್ರೆ ತಡೀತದ. ಇನ್ನ ಈ ಸೇತುವೆ ಮತ್ತು ಸ್ವಯಂಚಾಲಿತ ವಾಹನಗಳಲ್ಲಿ ಉಪಯೋಗಿಸಲಾದ ಕಬ್ಬಿಣಕ್ಕೆ ಸತುವಿನ ತೆಳುವಾದ ಲೇಪನವನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಇಷ್ಟು ಪ್ರಶ್ನೆ ಉತ್ತರ ಬರಿಬೇಕು. ಇನ್ನೊಂದು ಬಿ ಪ್ರಶ್ನೆ ಬರ್ತದ, ವಸ್ತುಗಳನ್ನ ಅಗ್ಗದ ಲೋಹಗಳಿಂದ ಮಾಡಿ ಕ್ರೋಮಿಯಂನ ತೆಳುವಾದ ಲೇಪನವನ್ನ ಏಕೆ ಮಾಡ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಕ್ರೋಮಿಯಂಗೆ ವಿಶೇಷವಾದ ಹೊಳಪಿನ ಗುಣ ಇದೆ. ಎರಡನೇದು, ಕ್ರೋಮಿಯಂ ಸಂಕ್ಷಾರಣಕ್ಕೆ ಒಳಗಾಗೋದಿಲ್ಲ. ಮೂರನೇದು, ಅದು ತರಚು ವಿರೋಧಿ ಗುಣವನ್ನ ಹೊಂದಿದೆ. ನಾಲ್ಕನೇದು, ಎಸ್ ಬಟ್ ಇದು ತುಂಬಾ ದುಬಾರಿ. ಸಂಪೂರ್ಣ ವಸ್ತುವನ್ನ ಕ್ರೋಮಿಯಂನಿಂದ ಮಾಡೋದು ಆರ್ಥಿಕವಾಗಿ ಲಾಭದಾಯಕವಲ್ಲ. ಆದ್ದರಿಂದ ವಸ್ತುಗಳನ್ನ ಅಗ್ಗದ ಲೋಹಗಳಿಂದ ಮಾಡ್ತಾರೆ, ಕ್ರೋಮಿಯಂನ ತೆಳುವಾದ ಲೇಪನವನ್ನ ಮಾಡ್ತಾರೆ. ಕ್ರೋಮಿಯಂ ಬಹಳ ತುಟ್ಟಿ, ಸೊ ಅದು ಆ ಕಾರಣಕ್ಕಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ವಸ್ತುಗಳನ್ನ ಬೇರೊಂದು ಲೋಹಗಳಿಂದ ಮಾಡ್ತಾರೆ, ಜಸ್ಟ್ ಕ್ರೋಮಿಯಂನ ಲೇಪನವನ್ನು ಮಾತ್ರ ತೆಳುವಾದ ಲೇಪನವನ್ನ ಮಾಡ್ತಾರೆ. ಇನ್ನು ಜೀವಶಾಸ್ತ್ರದ ವಿಭಾಗದಲ್ಲಿ ಒಂದಂಕದ ಬಿಟ್ಟ ಸ್ಥಳ ಪ್ರಶ್ನೆ ಇತ್ತು. ಕಪ್ಪೆಯಲ್ಲಿ ರೂಪ ಪರಿವರ್ತನೆಯು ಡ್ಯಾಶ್ ಹಾರ್ಮೋನಿನಿಂದ ನಿಯಂತ್ರಿಸಲ್ಪಡುತ್ತದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಥೈರಾಕ್ಸಿನ್. ಇನ್ನು ಎರಡನೇ ಪ್ರಶ್ನೆ, ಅದರಲ್ಲಿ ಒಂದಂಕಕ್ಕೆ ಪ್ರಶ್ನೆ ಹತ್ತು, ಪ್ರೌಢಾವಸ್ಥೆ ಎಂದರೇನು ಅಂತ ಕೇಳಿದ್ದಾರೆ. ಇಲ್ಲಿ ದೇಹ ಬದಲಾವಣೆಗೆ ಒಳಗಾಗುವ ಸಂತಾನೋತ್ಪತ್ತಿಯ ಪರಿಪಕ್ವನಕ್ಕೆ ಕಾರಣವಾಗ್ತಕ್ಕಂಥ ಈ ಜೀವನದ ಅವಧಿಗೆ ಏನಂತ ಕರೀತಾರಪ್ಪ ಅಂದ್ರೆ ಪ್ರೌಢಾವಸ್ಥೆ ಅಂತ ಕರೀತಾರೆ. ಇನ್ನು ಎರಡಂಕದ ಪ್ರಶ್ನೆ ಇದೆ, ಪ್ರಶ್ನೆ ಹನ್ನೊಂದರಲ್ಲಿ ಹದಿಹರೆಯದವರಿಗೆ ಸಂತುಲಿತ ಆಹಾರ ಮತ್ತೆ ವೈಯಕ್ತಿಕ ನೈರ್ಮಲ್ಯ ಅಗತ್ಯವೇಕೆ ಅಂತ ಕೇಳಿದ್ದಾರೆ. ಸೊ ಮೊದಲಿಗೆ ಸಂತುಲಿತ ಆಹಾರ ಏಕೆ ಬೇಕು ಅಂತ ನೋಡೋಣ. ನೋಡಿ, ಹದಿಹರೆಯದಲ್ಲಿ ತ್ವರಿತ ಬೆಳವಣಿಗೆ ಮತ್ತು ವಿಕಾಸದ ಹಂತ ಆಗ್ತದ. ಅಂದ್ರೆ ಎಲ್ಲಾ ಪೋಷಕಾಂಶಗಳನ್ನ ಒಳಗೊಂಡ ಆಹಾರ ಹದಿಹರೆಯದವರಿಗೆ ಬೇಕು. ಆ ಕಾರಣಕ್ಕಾಗಿ ಅವರು ಸಂತುಲಿತ ಆಹಾರವನ್ನ ಸೇವಿಸಬೇಕು ಅಂತಕ್ಕಂಥ ಪಾಯಿಂಟ್ಸು ಬರಿಬೇಕು. ಇನ್ನು ವೈಯಕ್ತಿಕ ನೈರ್ಮಲ್ಯ ಏಕಪ್ಪ ಅಂದ್ರೆ ಈ ಬೆವರು ಗ್ರಂಥಿಗಳ ಹೆಚ್ಚಿನ ಚಟುವಟಿಕೆಗಳು ಆಗಿ ದೇಹ ದುರ್ಗಂಧವನ್ನ ಬೀರ್ತದ. ಅದಕ್ಕಾಗಿ ದಿನಕ್ಕೊಮ್ಮೆಯಾದರೂ ದೇಹದ ಎಲ್ಲಾ ಭಾಗಗಳನ್ನ ಚೆನ್ನಾಗಿ ತೊಳೆದು ಸ್ವಚ್ಛಗೊಳಿಸಿ ಸ್ನಾನವನ್ನ ಮಾಡಬೇಕು. ಇನ್ನು ಈ ಹೆಣ್ಣು ಮಕ್ಕಳು ಋತುಸ್ರಾವದ ಸಮಯದಲ್ಲಿ ಸ್ವಚ್ಛತೆಯ ಬಗೆಗೆ ವಿಶೇಷ ಕಾಳಜಿ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಸ್ವಚ್ಛ ಪ್ಯಾಡ್ ಬಳಕೆ ನಾಲ್ಕೈದು ಗಂಟೆಗೊಮ್ಮೆ ಬದಲಿಸಬೇಕು. ಸ್ವಚ್ಛತೆ ಕಾಪಾಡಿಕೊಳ್ಳದಿದ್ದರೆ ಬ್ಯಾಕ್ಟೀರಿಯಾ ಸೋಂಕು ತಗುಲುವ ಸಾಧ್ಯತೆ ಇರ್ತದೆ ಅಂತಕ್ಕಂಥದ್ದು ಉತ್ತರದಲ್ಲಿ ಬರಿಬೇಕು. ಇನ್ನು ಮೂರಂಕದ ಒಂದು ಪ್ರಶ್ನೆ ಇದೆ ನೋಡಿ, ಎದಲ್ಲಿ ಪುರುಷ ಹಾರ್ಮೋನು ಮತ್ತು ಸ್ತ್ರೀ ಹಾರ್ಮೋನುಗಳನ್ನ ಹೆಸರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಪುರುಷರಲ್ಲಿರ್ತಕ್ಕಂಥ ಹಾರ್ಮೋನು ಟೆಸ್ಟೋಸ್ಟಿರಾನ್ ಅಂತ ಹೇಳ್ತೀವಿ. ಇನ್ನು ಸ್ತ್ರೀ ಹಾರ್ಮೋನು ಈಸ್ಟ್ರೋಜನ್. ಇನ್ನು ಬಿ ಪ್ರಶ್ನೆ, ಪ್ರೌಢಾವಸ್ಥೆಯ ಹುಡುಗರು ಮತ್ತು ಹುಡುಗಿಯರಲ್ಲಿ ಕಂಡುಬರುವ ದ್ವಿತೀಯಕ ಲಕ್ಷಣಗಳು ಯಾವುವು ಅಂತ ಕೇಳಿದ್ದಾರೆ. ನೋಡಿ, ಒಂದೇದೇನಪ್ಪ ಅಂದ್ರೆ ಈ ಪ್ರೌಢಾವಸ್ಥೆಯ ಹುಡುಗಿಯರಲ್ಲಿ ಸ್ತನಗಳ ಬೆಳವಣಿಗೆ ಪ್ರಾರಂಭವಾಗ್ತದೆ, ಹುಡುಗರಲ್ಲಿ ಮೀಸೆ ಗಡ್ಡೆಗಳನ್ನ ಗಡ್ಡಗಳನ್ನ ಬೆಳೀತದ.
ಇನ್ನು ಹುಡುಗರು ಮತ್ತು ಹುಡುಗಿಯರಿಬ್ಬರಲ್ಲಿ ಕೂಡ ಕಂಕುಳಲ್ಲಿ ಮತ್ತು ಜನನಾಂಗದ ಪ್ರದೇಶಗಳಲ್ಲಿ ಕೂದಲುಗಳು ಕಂಡು ಬರ್ತವೆ ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಿತ್ತು. ಇಷ್ಟಿತ್ತು ಎಂಟನೇ ತರಗತಿಯ ವಿಜ್ಞಾನದ ಕೋರ್ ವಿಷಯದಲ್ಲಿ ನಿಮ್ಮ ಎಫ್ ಎ ನಾಲ್ಕರ ಒಂದು ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ಸ್. ಇನ್ನು ನಿಮಗೆ ಯಾವ ವಿಷಯದ ಕ್ವಶನ್ ಪೇಪರ್ ಬೇಕು ಅನ್ನೋದನ್ನು ನಮಗೆ ಕಮೆಂಟಲ್ಲಿ ಕೊಟ್ಟರೆ ಖಂಡಿತವಾಗಿ ನಾವು ಆ ವಿಷಯದ ಕ್ವಶನ್ ಪೇಪರು ಮತ್ತು ಕೀ ಆನ್ಸರ್ ಎರಡನ್ನೂ ಕೂಡ ಪೋಸ್ಟನ್ನು ಮಾಡ್ತೀವಿ. ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಲಿಕ್ಕೆ ಮಾತ್ರ ಮರೆಯದಿರಿ. ಸೊ ನೋಡಿ, ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿರ್ತಕ್ಕಂಥ ಕನ್ನಡ, ಸಮಾಜ ವಿಜ್ಞಾನ, ವಿಜ್ಞಾನ, ಹಿಂದಿಯಲ್ಲಿ ಎಸ್ ನಾವು ಕ್ವಶನ್ ಆನ್ಸರ್ಸ್ಗಳನ್ನು ಬಿಡಿಸಿದ್ದೀವಿ. ಆಮೇಲೆ ನಿಮ್ಮ ಎಂಟನೇ ತರಗತಿಯ ಮೌಲ್ಯಾಂಕನದ ಎಲ್ಲ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಗಳಿದಾವೆ, ಅವುಗಳ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಕೊಡ್ತೀನಿ, ಓಕೆನಾ? ಅವುಗಳನ್ನು ನೋಡಿ ಈ ವಿಡಿಯೋವನ್ನು ಹೆಚ್ಚು ನಿಮ್ಮ ಜನರಿಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ ಅಂತ ಇನ್ನೊಮ್ಮೆ ಹೇಳ್ತಾ ಸಿಗ್ತೀನಿ. ನಿಮಗೆ ಇನ್ನು ಯಾವ ವಿಷಯದ ಕ್ವಶನ್ ಪೇಪರ್ ಬೇಕು ಅನ್ನೋದನ್ನು ನೀವು ಫಸ್ಟಾಗಿ ನಮಗೆ ಕಮೆಂಟ್ ಮಾಡಿದರೆ ಖಂಡಿತವಾಗಿ ಆ ವಿಷಯದ ವಿಡಿಯೋನ ಬೇಗ ಲೈನಪ್ಪನ್ನು ಮಾಡ್ತೀನಿ. ಬಾಯ್.